ರಾಜ್ಯದಲ್ಲಿರುವ congress ಸರ್ಕಾರದಿಂದ ಹಣ ವಸೂಲಿಗೆ ಸುರ್ಜೇವಾಲಾ ಬಂದಿದ್ದರು. ಏಕೆಂದರೆ ಇದೇ ಒಂದೇ ಅವರಿಗೆ ಎಟಿಎಂ ಸರ್ಕಾರ. ಅಂತವರು ನಮ್ಮ ಡಿಎನ್ಎ ಬಗ್ಗೆ ಮಾತನಾಡಿದ್ದಾರೆ ಎಂದು ಬಿಜೆಪಿ ಅಭ್ಯರ್ಥಿ ಹಾಗೂ ಹಾಲಿ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ವಾಗ್ದಾಳಿ ನಡೆಸಿದರು. ಧಾರವಾಡ ತಾಲೂಕಿನ ದೇವರ ಹುಬ್ಬಳ್ಳಿಯಲ್ಲಿ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಇಲ್ಲಿ ವಸೂಲಿ ಮಾಡಿದ ಹಣವನ್ನ ಸುರ್ಜೇವಾಲಾ ಬೇರೆ ಕಡೆ ಹಂಚುತ್ತಾರೆ. ಇವರ ತುಷ್ಟೀಕರಣದ ಪರಿಣಾಮ ನೇಹಾಗೆ ನ್ಯಾಯ ಕೊಡಿಸುವಲ್ಲಿ ವಿಫಲರಾದರು. ಜನರೇ ನಿಂತು ಇದರ ಬಗ್ಗೆ ಹೋರಾಟ ಮಾಡಿದ್ರು. ಆಗ ಮಾತ್ರ ಇವರು ನೇಹಾ ಹಿರೇಮಠ ಪರವಾಗಿ ಹೊರಗಡೆ ಬಂದರು. ದಲಿತ ಯುವಕನೊಬ್ಬನ ಹತ್ಯೆಯಾಗಿದೆ. ಆತನ ಕುಟುಂಬಕ್ಕೆ ಇಷ್ಟೊಂದು ಸಿಂಪತಿ ಸಿಕ್ಕಿಲ್ಲ. ಏಕೆಂದರೆ ಅಲ್ಲಿ ಹೋರಾಟಗಳು ನಡೆದಿಲ್ಲ, ಅಲ್ಲಿ ಪ್ರತಿಭಟನೆಗಳು ಆಗಿಲ್ಲ ಎಂದು ಏನೂ ಮಾಡಿಲ್ಲ. ಆದರೆ ನೇಹಾ ವಿಷಯದಲ್ಲಿ ಸಾಕಷ್ಟು ಹೋರಾಟಗಳು ನಡೆದಿದ್ದಕ್ಕೆ congress ಸರ್ಕಾರ ಸ್ಪಂದಿಸಿದೆ. ಇದು ಕಾಂಗ್ರೆಸ್ನ ದ್ವಿಮುಖ ನೀತಿ, ಡಿಎನ್ಎ ಎಂದರು. ಇಡೀ ದೇಶದಲ್ಲಿ ಸರ್ಕಾರ ರಚಿಸಲು ಎರಡ್ನೂರ ಇಪ್ಪತ್ತೆರಡು ಸ್ಥಾನಗಳು ಬೇಕು. ಕಾಂಗ್ರೆಸ್ನವರು ಸ್ಪರ್ಧಿಸುತ್ತಿರುವುದು ಎರಡ್ನೂರ ಮೂವತ್ತು ಕ್ಷೇತ್ರಗಳಲ್ಲಿ. ಇವರು ಚೊಂಬು ಹಿಡಿದು ನಿಂತಿದ್ದಾರೆ. ಮೋದಿಯವರು ಬರುವ ಮೊದಲು ಕಾಂಗ್ರೆಸ್ನವರು ಚೊಂಬು ಹಿಡಿದುಕೊಂಡೇ ಹೊರಗಡೆ ಹೋಗುತ್ತಿದ್ರು. ಮೋದಿ ಬಂದ ಮೇಲೆ ಚೊಂಬು ಹಿಡಿದು ಹೊರಗಡೆ ಹೋಗುವುದನ್ನು ನಿಲ್ಲಿಸಿದ್ದಾರೆ. ಆದರೂ ಇವರು ಚೊಂಬು ಹಿಡಿದು ನಿಂತಿದ್ದಾರೆ. ಹನ್ನೆರಡು ಕೋಟಿಗಿಂತ ಹೆಚ್ಚು ಶೌಚಾಲಯಗಳನ್ನು ನಾವು ನಿರ್ಮಿಸಿದ್ದೇವೆ. ಆದರೂ ಇವರು ಚೊಂಬು ಹಿಡಿದು ನಿಂತಿದ್ದಾರೆ ಎಂದು ವ್ಯಂಗ್ಯವಾಡಿದರು.